Hello, good morning ಎಲ್ರಿಗೂ. ನಾನು Gayithri, welcome to my channel Gayu's Glitz. ಇವತ್ತು ನೀವು ಗೌರಿ ಹಬ್ಬದ ತಯಾರಿ ಹಾಗೆ ಗೌರಿ ಹಬ್ಬ ಎರಡರದ್ದು ಕಂಪ್ಲೀಟ್ vlog ನ್ನು ನೋಡ್ತೀರಾ. ನಮ್ಮ ಮನೆಯಲ್ಲಿ ಗೌರಿ ಹಬ್ಬ ಅಂದರೆ ಗೌರಿನ ಕೂರ್ಸಲ್ಲ, ಅಕ್ಕ ಅಂದರೆ ಕೋ ಸಿಸ್ಟರ್ ಮನೆಯಲ್ಲಿ, ನಮ್ಮ ಭಾವನವ್ರ ಮನೆಯಲ್ಲಿ ಗೌರಿನೂ ಕೂರಿಸ್ತಾರೆ, ಹಾಗೆ ಬಾಗ್ಣನೂ ಕೊಡ್ತಾರೆ ಪ್ರತಿ ವರ್ಷ. ನೀವು ಗಮನಿಸಿದ ಹಾಗೆ ಪ್ರತಿ ವರ್ಷ ನಾನು ಅಲ್ಲಿಯ vlog ನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾನೇ ಇದ್ದೀನಿ. ಈ ವರ್ಷ ಕೂಡ ಗೌರಿ ಹಬ್ಬಕ್ಕೆ ನಾನು ಅವ್ರ ಮನೆಗೆ ಹೋಗಿದ್ದೆ. ಸೊ ಅಲ್ಲಿನ ಹಬ್ಬದ ಕೆಲವು ತುಣುಕುಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಮೊದಲಿಗೆ ಇಲ್ಲಿ ನಮ್ಮ ಅರ್ಚನಾ ಕುತ್ಕೊಂಡು ಬಾಗ್ಣದ ಮೊರ ಮೊರನ ರೆಡಿ ಮಾಡ್ತಿದ್ದಾಳೆ. ಅಂದರೆ ಹಸಿ ಮೊರ ಅಂತ ಹೇಳಿ ನಾವು ಇದನ್ನು ಕೊಡ್ತೀವಿ ಮುತ್ತೈದೆಯರಿಗೆ, ಐದು ಜನ ಮುತ್ತೈದೆಯರಿಗೆ ಕೊಡ್ತಾರೆ. ಅದೇ ರೀತಿ ಎಲ್ಲರ ಮನೆಯಲ್ಲೂ ಇರುತ್ತೆ ಬಾಗ್ಣ ಕೊಡೋದು ಅಂದರೆ ಯಾರಿಗೆ ಗೊತ್ತಿಲ್ಲ ಅಲ್ವಾ? ಬನ್ನಿ ಈಗ ಈ ಮೊರನ ಯಾವ ರೀತಿ ಡೆಕೋರೇಟ್ ಮಾಡ್ತಾಳೆ, ಯಾವ ರೀತಿ ಅದರಲ್ಲಿ ಅರೇಂಜ್ಮೆಂಟ್ಸ್ ಮಾಡ್ತಾಳೆ, ಅಂದರೆ ಒಂದು ಬಾಗಿನ ಕೊಡಬೇಕು ಅಂದರೆ ಏನೆಲ್ಲ ಇಡಬೇಕು ಅಂತೇಳಿ ಈಗ ನಾನು ತೋರಿಸ್ಕೊಡ್ತೀನಿ. ಅರ್ಲಿ ಮಾರ್ನಿಂಗ್ ಕುತ್ಕೊಂಡು ನಾನು ವಾಯ್ಸ್ ಓವರ್ ಮಾಡ್ತಾ ಇರೋದ್ರಿಂದ ನಿಮಗೆ ನನ್ನ ವಾಯ್ಸಲ್ಲಿ ಅಂದರೆ ಧ್ವನಿಯಲ್ಲಿ ಬದಲಾವಣೆ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಹಾಗೆ ಅರಿಶಿನ ಕಲಿಸ್ಕೊಂಡು ಅದನ್ನು ಮೊರಕ್ಕೆ ಈ ರೀತಿ ಹಚ್ತಾರೆ. ಆನಂತರ ಮೊರಕ್ಕೆ ಕಂಕಣ ಕಟ್ತಾರೆ ಮೇಲೆ ಎರಡು ಎರಡು ಮೊರ, ಅಂದರೆ ಒಂದು ಮೊರ ಈ ಥರ ಇಟ್ಟು ಇನ್ನೊಂದು ಮೊರನ ಮುಚ್ಚಿ ಅದ್ರ ಮೇಲೆ ಕಂಕಣನ ಕಟ್ಟಿ ಅದನ್ನು ಬಿಗಿ ಮಾಡ್ತಾರೆ. ನೋಡಿ, ಎಲ್ಲ ಮೊರಕ್ಕೂ ಏನೆಲ್ಲ ಇಡ್ತಾ ಇದ್ದಾಳೆ ನಮ್ಮ ಅರ್ಚನಾ ಅಂತ ನಾನು ಹೇಳ್ತೀನಿ. ಎರಡೆರಡು ಎಲೆ, ಎರಡೆರಡು ಅಡಿಕೆ. ಆ್ಯಂಡ್ thanks to Archana, ಯಾಕಂದರೆ ಎಫರ್ಟ್ ತೊಗೊಂಡು ಹಬ್ಬದ ದಿನ ಅಷ್ಟು ಗಡಿಬಿಡಿ ಕೆಲಸದ ಮಧ್ಯದಲ್ಲಿ ನನಗೆ vlog ಅಂದರೆ ವಿಡಿಯೋ ಕ್ಲಿಪ್ಪಿಂಗ್ ಮಾಡಿ ಕೊಟ್ಟಿದ್ದಾಳೆ. ಅಂದರೆ ಈ ಸಮಯದಲ್ಲಿ ನಾನು ಇರಲಿಲ್ಲ, ಅವಳೇ ನನಗೆ ಮಾಡಿ ಕಳಿಸಿದ್ದಾಳೆ. ಆನಂತರ ನಾನು ಹಬ್ಬಕ್ಕೆ ಹೋಗಿದ್ದು ಲೇಟು, ಆಮೇಲೆ ನಾವು ಉಳಿದಿದ್ದನ್ನು ಕ್ಲಿಪ್ಪಿಂಗ್ಸನ್ನ ನಾನು ತೊಗೊಂಡಿದ್ದೀನಿ. ನೋಡ್ಬೋದು, ಎರಡು ಅಡಿಕೆ, ಎರಡು ಎಲೆ, ಹಾಗೆ ನಿಂಬೆಹಣ್ಣು ಇಡ್ತಾಳೆ. ಮ ಇದಕ್ಕೆ ಏನಂದರೆ ಐದು ರೀತಿ ತರಕಾರಿ, ಐದು ಥರದ ಹಣ್ಣು, ಐದು ಥರದ ತಿಂಡಿ, ಅಕ್ಕಿ, ಬೇಳೆ, ಮೈದಾ ಹಿಟ್ಟು, ಈ ಥರ. ನೋಡಿ, ನಾವೆಲ್ಲ ಈಗ ಮೈದಾ ತಿನ್ನಬಾರ್ದು ಅಂತ ಹೇಳ್ತೀವಿ, ಆದರೆ ತಲಾಂತರದಿಂದಲೂ ಒಬ್ಬಟ್ಟು ನಮ್ಮ ಮನೆಗಳಲ್ಲೆಲ್ಲ ಹೋಳಿಗೆ ಮಾಡೋದು ಮೈದಾದಿಂದಲೇ ಅಲ್ವಾ? ಅಂದರೆ ನಮಗೆ ಡೈಜೆಷನ್ ಕೆಪಾಸಿಟಿ ಹೋಗಿದೆಯೋ ಅಥವಾ ಈಗ ಈಗಿನ ವಾತಾವರಣಕ್ಕೆ ಮೈದಾ ತಿನ್ನಬಾರ್ದು ಗೊತ್ತಿಲ್ಲ. ಅಂದರೆ ಆವಾಗ ಮೈದಾ ಹಿಟ್ಟು ಅಂದರೆ ಹಬ್ಬಕ್ಕೆ ಮಾತ್ರ, ಇನ್ನೇನಕ್ಕೂ ಮೈದಾ ಬಳಸ್ತಾ ಇರಲಿಲ್ಲ. ಬಟ್ ಇವಾಗ ನಿಜ ಹೇಳಬೇಕಂದ್ರೆ ಬೇಕ್ರಿ ಐಟಮ್ಸ್ ತುಂಬ ತಿನ್ನೋದ್ರಿಂದ ಅದು ಜಾಸ್ತಿ ಆಗಿದೆ. ಈಗ ನೀವು ಗಮನಿಸಿದ್ರಿ, ಎಲೆ ಅಡಿಕೆ ಇಟ್ಟ ಮೇಲೆ ನಿಂಬೆಹಣ್ಣು ಇಟ್ಲು, ಆನಂತರ ಬಳೆನ ಇಟ್ಲು. ಬಳೆ ಇಟ್ಟ ನಂತರ ಒಂದೊಂದು ಕಾಡಿಗೆ, ಆನಂತರ ಕರಿಮಣಿ, ಒಂದೊಂದು ಬಾಚಣಿಗೆ, ಅರಿಶಿನ ಕುಂಕುಮ. ಇದು ನಮ್ಮ ಗದಗಿನ ಮಂಜುಳಾ ಅವರಿದ್ದಾರಲ್ಲ, ಅವ್ರ ಹತ್ರ ತರಿಸಿರೋಂಥ ಅರಿಶಿನ ಕುಂಕುಮ. ಇದು ಮನೇಲೆ ಅರ್ಚನಾ ಪ್ಯಾಕೆಟ್ ಮಾಡಿದ್ದಾಳೆ. ಮುತ್ತೈದೆಯರಿಗೆ ಮೊರದಲ್ಲಿ ಇಡಲಿಕ್ಕೆ ಅಂತಲೇ ಪ್ಯಾಕೆಟ್ ಸಪ್ರೇಟಾಗಿ ಮಾಡಿದ್ದಾಳೆ.
ಯಾ ಏನಕ್ಕೆ ನಾನು ಡೀಟೇಲಾಗಿ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ ಐದು ಕನ್ನಡಿ ಹೇಳ್ತಾ ಇದ್ದೀನಿ ಅಂತಂದರೆ, ಇದು ಹೊಸದಾಗಿ ಯಾರಾದರೂ ಬಾಗ್ಣ ಮಾಡೋರಿಗೆ ಎಷ್ಟೋ ಜನ ಮೆಸೇಜ್ ಹಾಕ್ತೀರಾ, ಮೇಡಮ್ ನಂಗೆ ಅಮ್ಮ ಇಲ್ಲ, ನಾನು ನಿಮ್ಮನ್ನು ನೋಡಿ ಕಲ್ತ್ಕೊಂಡೆ ಅಂತ ಪೂಜೆಗಳ ಬಗ್ಗೆ ಹೇಳ್ತಾ ಇರ್ತೀರಾ. ಸೊ ಇದು ಒಂದು ಗೊತ್ತಾಗಲಿ ಅಂತ ಡೀಟೇಲಾಗಿದೆ. ಐದು ಬೆಲ್ಲದಚ್ಚನ್ನ ಇಟ್ಲು, ಪ್ಯಾಕೆಟ್ ಮಾಡಿ ಇಟ್ಟಿದ್ದಾಳೆ, ಕಾರಣ ಅದು ಹ್ಯೂಮಿಡಿಟಿಗೆ ಮೆಲ್ಟ್ ಆಗ್ಬೋದು ಅಂತ. ಹಾಗೆ ಐದು ಪ್ಯಾಕೆಟ್ ತೊಗರಿಬೇಳೆ, ಮೊರ ಇಡಿಸ್ಬೇಕಲ್ವ ಇಷ್ಟೆಲ್ಲ ಐಟಮ್ಸು, ಹಾಗಾಗಿ ಎಲ್ಲ ಈ ಥರ ಪ್ಯಾಕೆಟ್ಸು. ಈಗ ಅಕ್ಕಿ, ಮೈದಾ ಹಿಟ್ಟು, ಬೆಲ್ಲ ಹಿಟ್ಟು, ಬೇಳೆ ಹಿಟ್ಟು, ಅಂದರೆ ಒಂದು ಹೋಳಿಗೆಗೆ ಏನು ಬೇಕೋ ಆ ಥರ. ಇದು ಮೈದಾ ಹಿಟ್ಟು. ಖುಷಿಯಾಗುತ್ತೆ ನಿಜವಾಗ್ಲೂ. ನಮ್ಮ ಕಲ್ಚರ್ ಎಷ್ಟೊಂದು ಶ್ರೀಮಂತವಾಗಿದೆ ಅಲ್ಲ, ಅಂದರೆ ನಮ್ಮ ಟ್ರೆಡಿಷನ್ನೇ ಎಷ್ಟು ಚೆನ್ನಾಗಿದೆ ಅಲ್ವಾ. ನಾವು ಒಂದು ಸಲ ಅದನ್ನು ಪೂರ್ತಿ ಆಳವಾಗಿ ನೋಡಿದ್ರೆ, ಇದು ದಾನ ಕೊಡೋದು ಅಂತ ಹೇಳ್ತಾಯಿದ್ರು ಹಿಂದೆಲ್ಲ. ಐದು ತರಕಾರಿ ಇಡ್ತಾಯಿದ್ದಾಳೆ ಈಗ. ಅಂದರೆ ಒಂದು ಸಲ ಕೊಟ್ಟರೆ ಅದನ್ನು ಪೂರ್ತಿಯಾಗಿ ಅವ್ರದ್ದು ಒಂದು ದಿನದ ಒಂದು ಹಸಿವೆ ನೀಗಬೇಕು ಅನ್ನೋ ರೀತಿಯಲ್ಲಿ ಬಾಗ್ನ ತುಂಬಿಡ್ತಾಯಿದ್ರು. ಅಷ್ಟು ಚೆನ್ನಾಗಿ ಥಾಟ್ಸ್ ಇದೆ ಯಾವಾಗಿಂದು ಅಂತ. ನೋಡಿರಿ, ಬದನೆಕಾಯಿ, ಆಲೂಗಡ್ಡೆ, ಸೌತೆಕಾಯಿ, ಕ್ಯಾರೆಟ್ ಇಡ್ತಾಳೆ ಈಗ. ಸೊ ಐದು ಥರ ತರಕಾರಿ, ಐದು ಥರ ಹಣ್ಣು. ಇದು ಪೂರ್ತಿ ಅವಳದೇ ಜವಾಬ್ದಾರಿ. ಅವತ್ತು ರಂಗೋಲಿ ಹಾಕೋದಾಗಿರಲಿ, ಪೂಜೆಗೆ ಏನೇನು ಬೇಕೋ ತರೋದು, ಮಾರ್ಕೆಟ್ಗೆ ಹೋಗಿ ತರೋದ್ರಿಂದ ಹಿಡಿದು ಜೋಡಿಸೋದ್ರಿಂದ ಹಿಡಿದು ನಾನು ಕೂಡ ತರಿಸೋದು ಏನೇ ಇದ್ದರೂ ಅವಳ ಮೇಲೆ ಡಿಪೆಂಡ್ ಆಗೋದು. Because ಜವಾಬ್ದಾರಿ ಜಾಸ್ತಿ. ನಿಜ ಹೇಳಬೇಕಂದ್ರೆ ಅವಳಿದ್ರೆ ಏನೋ ಒಂಥರ ಜ ನಮ್ಗೆ ನಾನು ಕಂಫರ್ಟ್ ಕಂಫರ್ಟಾಗಿ ಇರ್ತೀನಿ, ಯಾಕಂದರೆ ತುಂಬ ರೆಸ್ಪಾನ್ಸಿಬಲ್ ಹುಡುಗಿ. ಹಾಗಾಗಿ ಈಗ ಐದು ಥರದ ಹಣ್ಣನ್ನು ಇಡ್ತಾ ಇದ್ದಾಳೆ. ದಾಳಿಂಬೆ, ಆ್ಯಪಲು, ಅಂದರೆ ತುಂಬಿದ ಮೊರ ಕೊಡಬೇಕು. ಅರ್ಧಂಬರ್ಧ ಎಲ್ಲ ಇಟ್ಬಿಟ್ಟು ಇಷ್ಟಿಷ್ಟೇ ಇಟ್ಬಿಟ್ಟು ಕೂಡ ಕೊಡಬಾರ್ದು. ತುಂಬಿದ ಮೊರ ಕೊಟ್ಟರೆ ನಮಗೆ ಒಳ್ಳೆಯದು ಅಂತ ಹೇಳ್ತಾರೆ. ಸಪೋಟ, ಮೋಸಂಬಿ, ಟೋಟಲಿ ಐದು ಥರದ ಹಣ್ಣು. ಹಾಗೆ ಒಂದೊಂದು ತೆಂಗಿನಕಾಯಿ. ನೋಡಿ ಫುಲ್ ಆಗೋಯ್ತು, ಮೊರ ಪೂರ್ತಿ ತುಂಬೋಯ್ತು. ಹಾಗಾಗಿ ತುಂಬ ಇದನ್ನು ಜೋಡಿಸುವಾಗ್ಲೂ ಒಂದೇ ಅಳತೆದು ಒಂದೇ ಥರದ್ದು ಅಂತ ಅಂದ್ಕೊಂಡು ತಂದು ಜೋಡಿಸ್ತೀವಿ. ತುಂಬ ಹೆಲ್ಪ್ ಆಗುತ್ತೆ ಇದು, ಸುಮಾರು ಜನಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಈಗ ಬ್ಲೌಸ್ ಪೀಸ್ ಇಡ್ತಾ ಇದ್ದಾಳೆ. ಅಂದರೆ ಬಟ್ಟೆ ಕೊಟ್ಟ ಮೇಲೇ ಕಂಪ್ಲೀಟ್ ಅಲ್ವಾ, ಬಟ್ಟೆ ಕೊಡಬೇಕು. ಏನು ಕೊಡ್ತೀವೋ ಬಿಡ್ತೀವೋ, ನಮ್ಗೆ ಏನಾಗುತ್ತೆ, ನಾವು ಪರ್ಸ್ ಕೊಟ್ಬಿಡ್ತೀವಿ, ಸೊ ಈ ಸಾಕು ಅಂತ ಅಂದ್ಕೊಳ್ತೀವಲ್ಲ. ಆದ್ರೂ ಒಂದು ಹೇಳ್ತೀನಿ, ಸಾಧ್ಯವಾದರೆ ಅದ್ರ ಜೊತೆಗೆ ಒಂದು ಬ್ಲೌಸ್ ಪೀಸ್ನ ಕೊಡೋಕ್ಕೆ ಪ್ರಯತ್ನ ಪಡಿ. ಐದೇ ಜನಕ್ಕೆ ಕೊಡಿ. ನೀವು ಯಾವ ಹಬ್ಬನಾದರೂ ಮಾಡಿ ಐದೇ ಜನ ಮುತ್ತೈದೆಯರಿಗೆ ನೀವು ಬರೀ ಬ್ಲೌಸ್ ಪೀಸ್ನ ಇಟ್ಟು ಕೊಟ್ಟರು ಸಾಕು. ಅದ್ರ ಜೊತೆಗೆ ಏನು ಕೊಡ್ತೀನಿ ಅನ್ನೋದು ಆಮೇಲೆ ನಿಮಗೆ ಬಿಟ್ಟಿದ್ದು. ಇವರು ರತ್ನಮ್ಮ ಅವರು, ನಿಮಗೆ ರತ್ನಮ್ಮ ಅವ್ರದ್ದು ಪರಿಚಯ ತುಂಬ ವರ್ಷಗಳಿಂದ ಇದೆ. ನಮ್ಮೆಲ್ಲರ ಮನೆಗಳಲ್ಲಿ ಏನೇ ಹಬ್ಬ ಹರಿದಿನಗಳಿದ್ರು ಇನ್ನೂರು ಜನ, ಮುನ್ನೂರು ಜನ, ನಾನ್ನೂರು ಜನ ತನಕ ಇದ್ದರೂ ಬಂದು ಒಬ್ಬಟ್ಟಿನ ಅಡುಗೆ ಮಾಡಿಕೊಡ್ತಾರೆ. ಒಬ್ಬಟ್ಟು, ಬಿಳಿ ಹೋಳಿಗೆ, ಒಂದು ಫಂಕ್ಷನ್ ಊಟ, ಕೋಸಂಬರಿ, ಪಲ್ಯ ಎಲ್ಲದನ್ನು ಅವರೇ ಮಾಡಿ ನಮಗೆ ಕೊಟ್ಟು ಹೋಗ್ತಾರೆ. ಸೊ ರತ್ನಮ್ಮ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಾದರೆ ನಾನು ಇಲ್ಲಿ ಹಾಕಿರ್ತೀನಿ ನೋಡಿ. ತುಂಬ ಬ್ಯುಸಿ ಇದ್ದಾರೆ, ಬಟ್ ಸ್ಟಿಲ್ ನೀವು ಒಂದ್ಸಲ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಮನೆಯ ಪೂಜೆಗಳು, ಹಬ್ಬಗಳು ಇದ್ದಾಗ ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಕೊಳ್ಳಿ, ಅವ್ರನ್ನ ಡೇಟ್ ಕನ್ಫರ್ಮ್ ಮಾಡ್ತಾರೆ. ಆ ನಂತರ ನೀವು ಅವ್ರನ್ನ ಕರೆಸ್ಕೊಂಡು ಮನೆಯಲ್ಲಿ ಅಡುಗೆನ ಮಾಡಿಸ್ಕೋಬೋದು. ಅರ್ಚನಾ ರಂಗೋಲಿ ತುಂಬ ಚೆನ್ನಾಗಿ ಹಾಕಿದ್ಲು. ನಾನು ಅಲ್ಲೇ ಕಾಣಿಸ್ತಾ ಇದ್ದೆ ನಿಂತ್ಕೊಂಡು. ಹಬ್ಬಕ್ಕೆ ಬೆಳಗ್ಗೆ ನಾವು ಬಂದಾಗ ಆಲ್ರೆಡಿ ಅವಳು ರೆಡಿಯಾಗಿದ್ಲು. ಅಕ್ಕ ಫುಲ್ ಬ್ಯುಸಿ ಅಡುಗೆ ಮನೇಲಿ. ರತ್ನಮ್ಮ ಅವ್ರು ಅಡುಗೆ ಮಾಡಿ ಇಟ್ಟು ಹೋಗಿದ್ರು ಒಬ್ಬಟ್ಟು ಅದೆಲ್ಲ. ಇನ್ನು ಮಿ ಏನೇ ಮಾಡಿಟ್ಟು ಹೋದ್ರೂ ಮಿಕ್ಕಿದ್ದೆಲ್ಲ ಮಾಡಬೇಕಲ್ವ, ಕೋಸಂಬರಿ, ಪಲ್ಯ, ಚಿತ್ರಾನ್ನ ಅಂದ್ಕೊಂಡು ಅಕ್ಕ ಅದರಲ್ಲಿ ಬ್ಯುಸಿಯಾಗಿದ್ದರು. ಪ್ರತಿ ವರ್ಷ ರತ್ನಮ್ಮ ಅವರು ಗೌರಿ ಹಬ್ಬಕ್ಕೆ ಅಕ್ಕನ ಮನೆಗೆ ಬರ್ತಾರೆ. ಹಾಗೆ ನಮ್ಮ ಎಲ್ಲ ರಿಲೇಟಿವ್ಸ್ ಮನೇಲಿ, ಆಲ್ಮೋಸ್ಟ್ ಎಲ್ಲರ ಮನೇಲೂ ಚಿಕ್ಕದು ಎಂಗೇಜ್ಮೆಂಟು ಅಥವಾ ಚಿಕ್ಕ ಚಿಕ್ಕ ಫಂಕ್ಷನ್ಗಳಿದ್ರೆ ರತ್ನಮ್ಮ ಅವ್ರು ಬಂದೇ ಮಾಡಿಕೊಡೋದು ನಮ್ಮೆಲ್ರಿಗೂ. ರತ್ನಮ್ಮ ಅವ್ರು ಒಂಥರ ನಮ್ಮ ಮನೆಯವ್ರ ಥರನೇ ಆಗಿಬಿಟ್ಟಿದ್ದಾರೆ. ಸೊ ರತ್ನಮ್ಮ ಅವ್ರ ನಂಬರ್ ಕೊಟ್ಟಿರ್ತೀನಿ ಡೆಫಿನೆಟ್ಲಿ, ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಾನಿಲ್ಲಿ ಲೈಟ್ ಹಾಕ್ಕೊಳ್ದೆ ಜಾಸ್ತಿ ಶೂಟ್ ಮಾಡ್ತಾಯಿದ್ದೀನಿ. ಎಲ್ಲ ಜೋಡಿಸಿ ಇಟ್ಟಿದ್ರು, ಪೂಜೆ ಆಗಿತ್ತು ಬೆಳಗ್ಗೆನೆ. ಸೊ ಈಗ ಬಾಗಿನ ಕೊಡಬೇಕಲ್ವ ಮುತ್ತೈದರಿಗೆ, ನಾನು ಕರೆಕ್ಟ್ ಟೈಮಿಗೆ ಹೋದೆ. ಇನ್ನೊಂದು ಚೂರು ಲೇಟಾಗಿ ಹೋಗಿದ್ರು ಬಾಗಿನ ಕೊಡೋ ಶಾಸ್ತ್ರನ ರೆಕಾರ್ಡ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ ಅಂತ ಅನಿಸ್ತು ನನಗೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಗೌರಿ ಗೌರಿ ಪಕ್ಕದಲ್ಲಿ ಟೇಬಲ್ ಮಧ್ಯದಲ್ಲಿ, ಅಂದರೆ ಪಕ್ಕದಲ್ಲಿ ಜಾಗ ಬಿಟ್ಬಿಟ್ಟು ಗೌರಿನ ಕೂರಿಸ್ತಾರೆ. ಕಾರಣ ನಾಳೆ ಗಣಪ ಬರೋದು, ಗಣಪ ಬಂದಾಗ ಗಣಪ ಕೂರ್ಸೋಕ್ಕೆ ಜಾಗ ಬೇಕಲ್ವ, ಅಲ್ಲಿ ಜಾಗ ಬಿಟ್ಟು ಕೂರಿಸಿರ್ತಾರೆ. ಗೌರಿ ಹಾಗೆ ಇರುತ್ತೆ. ಅಕ್ಕನ ಮನೇಲಿ ಗಣಪನ ಮೂರು ದಿನ ಕೂರಿಸ್ತಾರೆ, ನಮ್ಮ ಮನೇಲಿ ಗಣಪನ ಒಂದೇ ದಿನ ನಾವು ಕೂರಿಸೋದು. ಸೊ ನಮ್ಮ ಮನೆಯ ಇವರು ಅಕ್ಕನ ಫ್ರೆಂಡು, ಇಲ್ಲಿ ಅವ್ರ ಅಕ್ಕನ ಮನೆ ನೇಬರ್, ಬಟ್ ನಮ್ಮ ಸಬ್ಸ್ಕ್ರೈಬರ್ ಕೂಡ. ತುಂಬ ಖುಷಿಯಾಗುತ್ತೆ ಅವರು ಹೇಳ್ಕೊಂಡಾಗ, ನಿಮ್ಮ ಸಬ್ಸ್ಕ್ರೈಬರ್ ಮ್ಯಾಮ್ ನಾನು ಫಾಲೋ ಮಾಡ್ತಾಯಿದ್ದೀನಿ ಅಂತ. ಬರೀ ಫಾಲೋ ಅಲ್ಲ, ಎಷ್ಟೋ ಜನ ನಾನು ಇದನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ, ಇದನ್ನು ಅಳವಡಿಸ್ಕೊಂಡಿದ್ದೀನಿ, ಈ ರೀತಿ ಮಾಡ್ತಾಯಿದ್ದೀನಿ ಅಂತ ಹೇಳಿದಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ ಸಾರ್ಥಕ ಆಯಿತು. ನಾವೇನೋ ಒಂದು ಒಳ್ಳೆಯದು ಅಂತ ಹೇಳಬೇಕು ಅಂದರೆ ಅದು ಇನ್ನೊಬ್ಬರು ಪಾಲಿಸ್ತಾರೆ ಅಂದರೆ ಅದು ಸಾರ್ಥಕ ಅನಿಸುತ್ತೆ. ನಾನು ಅದೇ ಸಮಯಕ್ಕೆ ಹೋದ್ನಲ್ಲ, ಅಕ್ಕ ಬಾ ಬೇಗ ಬಾಗಿನ ಕೊಡೋಣ ಅಂತಂದರು. ಸೊ ಅಕ್ಕನ ಜೊತೆ ನಾನು ಬಾಗಿನ ಕೊಡ್ತಾಯಿದ್ದೀನಿ. ಇದು ಮಂಚಿ ಸರ್ ಅಂಗಡಿಯಲ್ಲಿ ಸೈಡಲ್ಲಿ ಇಟ್ಟಿರ್ತಾರಲ್ಲ ಕಾಟನ್ ಸೀರೆ, ಆ ಕಾಟನ್ ಸೀರೆ ಇದು. ಇದು ಒಂದು ಸೀರೆ ಇನ್ನೂ ಉಟ್ಟಿರಲಿಲ್ಲ, ಎಲ್ಲ ಉಟ್ಬಿಟ್ಟೆ ಒಂದು ನಾಲ್ಕೈದು ಸೀರೆನ, ಇದೊಂದು ಉಟ್ಟಿರಲಿಲ್ಲ. ಹಬ್ಬ ಅಲ್ವಾ ಅಂದ್ಕೊಂಡು ಇವತ್ತು ಹೊಸ ಸೀರೆ ಅಂತ ಇದನ್ನು ಉಟ್ಟೆ. ನಂಗೆ ತುಂಬ ಇಷ್ಟ ಈ ಕಾಟನ್ ಸೀರೆಗಳು, ಯಾಕೆ ಅಂದರೆ ತುಂಬ ಉದ್ದ ಇರುತ್ತೆ. ಒಂದು ಮ ರೇಷ್ಮೆ ಸೀರೆಗಿಂತ ಇದೊಂಚೂರು ಚೆನ್ನಾಗೇ ಉದ್ದ ಬರುತ್ತೆ ಲೆಂತು, ಹಾಗೆ ನಮಗೆ ಉಟ್ಕೊಳ್ಳೋಕ್ಕೂ ಅಷ್ಟೇ ಕಂಫರ್ಟೇಬಲ್. ಕೆಲವೊಂದು ಸ್ಟಾರ್ಚ್ ಹಾಕಿ ಸ್ಟಾರ್ಚ್ ಹಾಕಿರ್ತಾರೆ, ಅಷ್ಟು ಒಂದು ಸ್ಟಿಫ್ನೆಸ್ ಇರುತ್ತೆ, ಬಟ್ ಇದು ಸಾಫ್ಟಾಗಿದೆ. ಉಟ್ಟ ತಕ್ಷಣ ನಮ್ಮ ಬಾಡಿಗೆ ಕರೆಕ್ಟಾಗಿ ಅದು ಕುತ್ಕೊಂಡ್ಬಿಡುತ್ತೆ. ಅರ್ಲಿ ಮಾರ್ನಿಂಗ್ ಅಂದರೆ ಒಂದು ಫೈವ್ ತರ್ಟಿಗೆ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಕಾರಣ ತುಂಬ ಕೆಲಸ, ಹಾಗಾಗಿ <laughs> ಮುಗಿಸ್ಬಿಟ್ಟೆ ನಾನು ಮುಂದಿನ ಕೆಲಸ ಮಾಡ್ಕೊಳ್ಳೋಣ ಅಂತ. ಐದು ಬಾಗಿಣನೂ ದೇವಿಗೆ ತೋರಿಸಿ ಆ ನಂತರ ನಾವಲ್ಲಿ ಅಂದರೆ ಕೆಳಗಡೆ ಎಲ್ಲೂ ಇಡಬಾರ್ದು, ಚಾಪೆ ಅಥವಾ ಮ್ಯಾಟ್ ಮೇಲೆ ಇಡಬೇಕು. ಈಗ ಅವ್ರಿಗೆ ಕೂತಿದ್ದಾರಲ್ವ ಅಕ್ಕನ ಫ್ರೆಂಡು, ಅವ್ರಿಗೂ ಕೂಡ ನಾವು ಒಂದು ಬಾಗಿಣ ಕೊಡಬೇಕು. ದೇವಿಗೆ ದೇವಿಗೆ ತೋರಿಸ್ಬಿಟ್ಟು ಈಗ ಅವ್ರಿಗೂ ಒಂದು ಬಾಗಿಣ ಕೊಡ್ತೀವಿ. ನಿಜ ಹೇಳ್ತೀನಿ, ಎಷ್ಟೊಂದು ನಂಗೆ ಗೊತ್ತು, ನಾನು ಪೂಜೆ ಮಾಡ್ತೀನಿ, ನನ್ನನ್ನು ನೋಡಿ ನೀವು ಕಲ್ತ್ಕೊತೀನಿ ಅಂತ ನೀವು ಹೇಳ್ತೀರಾ. ಎಷ್ಟೊಂದು ವಿಚಾರಗಳನ್ನು ನಾನು ಅಕ್ಕನ ಕೇಳಿ ಕಲ್ತ್ಕೊಂಡಿರೋದು ಇದೆ, ಪೂಜೆಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ. ನಮ್ಮ ನನ್ನ ಕೋ ಸಿಸ್ಟರ್ಸ್, ಅದರಲ್ಲೂ ದೊಡ್ಡೋರು ಏನಿದ್ದಾರೆ ಕೋ ಸಿಸ್ಟರ್ಸು ಅಂದರೆ ಅಕ್ಕ ಐದನವರು, ಹೀಗೆ ನಮ್ಮ ಮನೆಯವ್ರ ಅಕ್ಕ, ಎಲ್ಲರೂ ಯಾರು ಸಿಕ್ಕಾಗಲೂ ನನಗೆ ಏನಾದರೂ ಡೌಟ್ ಇದ್ದರೆ ಅವ್ರುಗಳನ್ನ ಕೇಳಿ ನಾನು ತಿಳ್ಕೊಂಬಿಡ್ತೀನಿ. ಯಾಕೆಂದರೆ ತುಂಬ ವಿಚಾರಗಳು ನನಗೆ ಎಷ್ಟೊಂದು, ಈಗ ಒಬ್ಬೊಬ್ಬರು ನಾನು ಹೇಳ್ತೀನಿ ನಿಮ್ಮ ಮನೆಯ ಆಚಾರ ವಿಚಾರ ಪಾಲಿಸ್ರಿ ಅಂತ, ಅದು ಹಾಗೆ ಆಗುತ್ತೆ. ನಮ್ಮ ಮನೆಯ ಆಚಾರ ವಿಚಾರ ನಾನು ಕಲ್ತ್ಕೊಳ್ಳೋಕ್ಕೆ ಹೆಚ್ಚಿಗೆ ದಿನ ಆಗಲೇ ಇಲ್ಲ. ಹಂಗಾಗಿ ಇವ್ರನ್ನೆಲ್ಲ ಕೇಳಿಬಿಟ್ಟು ನಾನು ಕಲ್ತ್ಕೊಂಡು ಹಬ್ಬಗಳನ್ನು ಅದು ಮಾಡ್ತೀನಿ. ಅಮ್ಮನ ಮನೆಯದೇ ತುಂಬ ಡಿಫ್ರೆಂಟ್ ಆಗುತ್ತೆ, ಇಲ್ಲಿ ತುಂಬ ಡಿಫ್ರೆಂಟ್ ಆಗುತ್ತೆ. ಹಾಗಾಗಿ ನಾನು ಏನೇ ಮಾಡಿದ್ರೂ ಇಲ್ಲಿಯ ಥರನೇ ನಾನು ಮಾಡು ಮಾಡೋದು. ಇನ್ನು ಚಿಕ್ಕ ಚಿಕ್ಕದ ಕೃಷ್ಣ ಜನ್ಮಾಷ್ಟಮಿ ಆಗಲಿ, ವರಮಹಾಲಕ್ಷ್ಮಿ ಆಗಲಿ, ಅಕ್ಕಂದ್ರು ಕೋ ಸಿಸ್ಟರ್ಸ್ ಯಾರು ಜಾಸ್ತಿ ಮಾಡಲ್ಲ, ಅದೆಲ್ಲ ನಾನು ಮಾಡ್ತೀನಿ. ನನಗೆ ಇಷ್ಟವಾಗಿರೋ ಕೆಲವು ಹಬ್ಬಗಳನ್ನ ನಾನು ಆಚರಿಸ್ತೀನಿ, ಇಲ್ಲ ಅಂತಲ್ಲ. ಹಾಗೆ ನೋಡ್ಬೋದು, ಅವರಿಗೆ ಒಂದು ಬಾಗಿಣ ಕೂಡ ಕೊಟ್ವಿ. ಬಾಗಿಣ ಕೊಟ್ಟು ಮಡ್ಲಕ್ಕಿ, ಮಡ್ಲಕ್ಕಿ ಅಂದರೆ ನೋಡಿ ಒಂದು ಪ್ಲೇಟಲ್ಲಿ ಅಕ್ಕಿನ ತುಂಬಿಸಿ ಎಲೆ ಅಡಿಕೆ ಬಾಳೆಹಣ್ಣು ಇಟ್ಟು ಅವ್ರಿಗೆ ಬ್ಲೌಸ್ ಪೀಸೋ ಸೀರೆನೋ ನಮ್ಮ ಇಷ್ಟ, ನಾವೇನು ಶಕ್ತಿ ಇದೆ ನಾವೇನು ಕೊಡಬೇಕಂತಿದ್ದೀವೋ ಅದನ್ನು ಕೊಟ್ಟು ಕಳಸದ ಆರತಿನ ಮಾಡ್ತೀವಿ. ಕಳಸದ ಆರತಿ ನಮ್ಮ ಮನೇಲಿ ಪದ್ಧತಿ ಇದೆ, ನಿಮ್ಮ ಮನೇಲಿ ಹೇಗಿರುತ್ತೋ ಹಾಗೆ ಮಾಡಬೇಕು ಅಂತ ಪ್ರತಿ ಸಲ ನಾನು ಹೇಳ್ತಾನೆ ಇರ್ತೀನಿ. ನಿಜವಾಗ್ಲೂ ಹಾಗೆ ಮಾಡಬೇಕು, ಯಾಕೆಂದರೆ ನಮ್ಗೆ ಒಳ್ಳೇದಾಗಬೇಕು ಅಂದರೆ ನಮ್ಮ ಪೂರ್ವಜರು ಏನು ನಡೆಸ್ಕೊಂಡು ಬಂದಿದ್ರು ಅದನ್ನು ಫಾಲೋ ಮಾಡಿದರೆ ಮಾತ್ರ ನಮ್ಗೆ ಒಳ್ಳೇದಾಗೋದು. ನೋಡ್ಬೋದು, ಈಗ ಅಕ್ಕ ನನ್ನ ಹತ್ರನೂ ಬಾ ಕಳಸ ಮಾಡು, ಆಮೇಲೆ ಅವ್ರಿಗೆ ಮುತ್ತೈದೆಯವ್ರಿಗೆ ಬಾಗಿಣ ಕೊಡುವಾಗೂ ಅಷ್ಟೇ ಬಾ ಕಳಸ ಮಾಡು ಅಂಥೇಳಿ ನನ್ನ ಹತ್ರನೂ ಮಾಡಿಸ್ತಾಯಿದ್ರು. ಹಾಗೆ ಇವರು ನನ್ನ ಸಬ್ಸ್ಕ್ರೈಬರ್ ಅಂತ ಹೇಳಿದೆ, ಅಲ್ಲೇ ಕಾರ್ನರಲ್ಲಿ ಅವರ ಮನೆ, ಅಲ್ಲಿಗೆ ಹೋಗಿ ನಾವು ಅವ್ರ ಸಾರಿ ಅಲ್ಲಿಗೆ ಹೋಗಿ ಅಲ್ಲ, ಅವ್ರು ನನ್ನ ಕರ್ಕೊಂಡು ಹೋದ್ರು, ಇಲ್ಲ ನಮ್ಮ ಮನೇಲೂ ಗೌರಿ ಕೂರಿಸಿದ್ದೀವಿ ಬನ್ನಿ ಕುಂಕುಮ ತೊಗೊಂಡು ಬನ್ನಿ ಅಂತ. ಸೊ ಅವ್ರ ಮನೆಗೂ ಇಲ್ಲೇ ಪಕ್ಕದಲ್ಲೇ ಇತ್ತಲ್ಲ ಅಂಥೇಳಿ ಇಷ್ಟು ಪೂಜೆ ಮುಗಿಸಿ ಅವ್ರ ಜೊತೆ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಮತ್ತೆ ಅಕ್ಕನ ಮನೆಗೆ ಬಂದು ಇನ್ನು ಮುತ್ತೈದೆಯರು ಬರ್ತಾಯಿದ್ರಲ್ವ ಅರ್ಶಿನ ಕುಂಕುಮಕ್ಕೆ, ಅದನ್ನೆಲ್ಲ ಚೂರು ಚೂರು ರೆಕಾರ್ಡ್ ಮಾಡಿಕೊಂಡೆ. ಹಾಗೆ ಊಟ ಮುಗಿಸ್ಕೊಂಡು ನಾವು ಬಂದುಬಿಟ್ವಿ. ಅವಸರಕ್ಕೆ ಹೋಗಿ ಬರೋದಾಗತ್ತೆ ಪ್ರತಿ ಗೌರಿಗೂ, ಯಾಕಂದರೆ ನಾನು ಮತ್ತೆ ಊರಿಗೆ ಬರಬೇಕು, ಅಕ್ಕ ಇರೋದು ದಾವಣಗೆರೆಯಲ್ಲಿ. ಊರಿಗೆ ಬಂದು ಊರಲ್ಲಿ ನಾನು ಮತ್ತೆ ಗಣಪತಿ ಹಬ್ಬಕ್ಕೆ ಏನು ಬೇಕೋ ಅದೆಲ್ಲ ಜೋಡಿಸ್ಕೊಳ್ಳೋದಿರುತ್ತಲ್ವ, ಹಾಗಾಗಿ ಸ್ವಲ್ಪ ಯಾವಾಗಲೂ ಇದು ಗಡಿಬಿಡಿನೇ ಆಗುತ್ತೆ ಗೌರಿ ಹಬ್ಬ.
ನಿಮ್ಮೆಲ್ಲರ ಮನೆಯಲ್ಲಿ ಗೌರಿ ಗಣೇಶ ಹೇಗಾಯಿತು? ಗೌರಿ ಕೂರಿಸಿದ್ರಾ? ಗಣಪತಿನ ಕೂರಿಸಿದ್ರಾ? ಏನು ಕೂರ್ಸ್ ಕೂರಿಸದೇ ಇದ್ದರು ಅಟ್ಲೀಸ್ಟ್ ಹಬ್ಬ ಮಾಡಿದಿರ ತಾನೇ? ನಾನು ಹೇಳ್ದಂಗೆ ನಿಮ್ಮ ಮನೇಲಿ ಮಕ್ಕಳಿರ್ತಾರೆ, ವಿ ಓದಬೇಕಾಗಿರುತ್ತೆ. ಇನ್ನು ಮುಂದಿನ ಪೀಳಿಗೆಗಾದರೂ ವಿದ್ಯೆ ಬೇಕು. ವಿದ್ಯಾ ಗಣಪತಿ ಅಲ್ವಾ, ಒಂದು ಪುಸ್ತಕನ ಇಟ್ಟಾದರೂ ಅಥವಾ ಮನೇಲಿರೋ ಬೆಳ್ಳಿ ಗಣಪನ ಅಥವಾ ಗಣಪತಿಯ ಒಂದು ಫೋಟೋನ ಇಟ್ಟು ನಾವು ಪೂಜೆ ಮಾಡಲೇಬೇಕು. ಅದನ್ನು ಯಾವ ಕಾರಣಕ್ಕೂ ಮಿಸ್ ಮಾಡಬಾರ್ದು ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಗಣಪತಿನ ಕೂರಿಸಲೇಬೇಕು ಅಂತಲ್ಲ, ಯಾ ಎಲ್ಲದೂ ಅವನೇ. ಐದು ಅಡಿಕೆ ಬೆಟ್ಟನ್ನು ಇಟ್ಟು ಪೂಜೆ ಮಾಡಿದ್ರು ಗಣಪತಿನೇ, ಅರಿಶಿನ ಮಾಡದಲ್ಲಿ ಗಣಪತಿನ ಮಾಡಿ ಕರಕೆ ಸಿಕ್ಸಿದ್ರು ಗಣಪತಿನೇ, ಸಗಣಿಯಲ್ಲಿ ಮಾಡಿದ್ರು ಗಣಪತಿನೇ. ಅಕ್ಕನ ಮನೆ ಪಕ್ಕದಲ್ಲಿ ಅವ್ರ ಫ್ರೆಂಡ್ ಮನೆಗೆ ನಾವು ಹೋದ್ವಲ್ಲ, ಅವ್ರ ಮನೆಯಲ್ಲಿ ಗೌರಿನ ಕೂರಿಸಿದ್ರು. ಗೌರಿಯ ಮುಖ ತುಂಬ ಚೆನ್ನಾಗಿತ್ತು ನೋಡಿ. ನಿಜವಾದ ಒಂದು ದೇವಿನೇ ಕೂತಿದ್ದಾಳೇನೋ ಅನ್ನೋಷ್ಟು ಕಳಕಳಿಯಾಗಿತ್ತು ಆ ಮುಖ. ಅದನ್ನೊಂಚೂರು ರೆಕಾರ್ಡ್ ಮಾಡ್ಕೊಂಡು ಅವ್ರು ಕೇಳಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ರೆಕಾರ್ಡ್ ಮಾಡ್ಕೊಳ್ಳೋ ಒಂಚೂರು ಅಂತ. ಅಯ್ಯೋ ಮಾಡ್ಕೊಳ್ಳಿ ಅಂತಂದರು. ಅದು ನಾನು ನಿಜವಾಗ್ಲೂ ಹೇಳ್ತೀನಿ, ಹೋಗಿದ್ದ ಕಡೆ ಕ್ಯಾಮ್ರಾ ಹಿಡ್ಕೊಳ್ಳೋದಿಲ್ಲ, ತುಂಬ ಅಪರೂಪ. ಅವ್ರು ಹ್ಞೂ ಅಂದರೆ ಒಂಚೂರು ರೆಕಾರ್ಡ್ ಮಾಡ್ಕೊಂಡಿರ್ತೀನಿ, ಬಟ್ ಕೇಳಲಿಕ್ಕೆ ಹೋಗಲ್ಲ. ಸುಮಾರು ಕಡೆ ಒಳ್ಳೆ ಒಂದು ಇನ್ಫಾರ್ಮೇಷನ್ ಈಗ ಕೊಡ್ಬೋದಿತ್ತು ಅಂತ ಅನಿಸುತ್ತೆ ನನಗೆ, ಬಟ್ ಬೇರೆ ಯಾರಿಗೂ ಮುಜುಗರ ಮಾಡಬಾರ್ದು. ಆ ಒಂದು ಸಲುವಾಗಿ ಹೋಗಿದ್ದ ಕಡೆ ಬಂದಿದ್ದ ಕಡೆ ಎಲ್ಲ ಹಿಡ್ಕೊಂಡು ಕ್ಯಾಮ್ರಾನ ಅಕ್ಕಪಕ್ಕದವ್ರಿಗೂ ಕಸಿವಿಸಿ ಮಾಡ್ಲಿಕ್ಕೆ ನಾನು ಹೋಗಲ್ಲ. ಹಾಗೆ ಅವ್ರ ಮನೇಲೂ ಪಾಪ ಅರ್ಶಿನ ಕುಂಕುಮ ಮಡ್ಲಕ್ಕಿ ಎಲ್ಲ ಕೊಟ್ಟರು. ಗೌರಿ ಹಬ್ಬ ಅಲ್ವಾ, ಹೆಣ್ಮಕ್ಳ ಸಡಗರದ ಹಬ್ಬ. ಅಯ್ಯ ಅವ್ರಿಗೂ ಎಷ್ಟು ಖುಷಿ ಆಯಿತು, ನನಗೂ ಅವರನ್ನು ಭೇಟಿಯಾಗಿ ತುಂಬ ಖುಷಿ ಆಯಿತು. ಹಾಗೆ ಅವ್ರ ಮನೆ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಸಾಧ್ಯವಾದರೆ ನಾವು ಹೋದಾಗ ಅವ್ರದ್ದೊಂದು home tour ಕೂಡ ಮಾಡ್ತೀನಿ, ನಿಮ್ಗೆ ತೋರಿಸ್ತೀನಿ. ತುಂಬ ಅಂದರೆ ಮನೆ ಚಂದ ಅಂದರೆ ಮನೆ ನಾವು ಒಂದು ಕಟ್ಟಡನ ಕಟ್ಬೋದು, ಆ ಕಟ್ಟಡನ ಮನೆಯನ್ನಾಗಿ ಮಾಡೋದು ಒಬ್ಬ ಗೃಹಿಣಿ. ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಕಾಮಾಗಿ ಇತ್ತು ಅವ್ರ ಮನೆ. ನಾನು ಅದನ್ನೇ ಹೇಳಿದೆ ಬಂದು ಅಕ್ಕಂಗೆ, ತುಂಬ ಚೆನ್ನಾಗಿ ಕಟ್ಸಿದ್ದಾರೆ ಅಂತ. ಹಾಗೆ ಇಲ್ಲಿ ಅಕ್ಕನ ಫ್ರೆಂಡ್ ಮಗಳು ಒಬ್ಬಳು ಒಬ್ಬರು ಕನ್ಯಾ ಮುತ್ತೈದೆಗೂ ಕೂಡ ಅವತ್ತು ಬಾಗಿನ ಕೊಡ್ತಾರೆ, ಮದುವೆ ಆದವರು ಕೊಡ್ತಾರೆ. ಒಂದು ಬಾಗಿನ ಅರ್ಶನ ಅರ್ಚನಂದು ಹಾಗೇ ಇರುತ್ತೆ. ಸೊ ಇಲ್ಲಿ ಇವಳಿಗೆ ನಾವು ಈ ಹುಡುಗಿಗೆ ನಾವು ಬಾಗಿನ ಕೊಡ್ತಾಯಿದ್ದೀವಿ. ಆಮೇಲೆ ಅರ್ಚನನ ಕೈಯಲ್ಲೇ ಕೊಡಿಸ್ತಾರೆ ಬಾಗಿಣನ. ಮೊದಲಿಗೆ ಕಂಕಣ ಕಟ್ಟಿ, ನೀವೇ ಯಾರೇ ಆದರೂ ಕಂಕಣ ಕಟ್ಟುವಾಗ ಕೈಯಲ್ಲಿ ಒಂದೆರಡು ಅಕ್ಷತೆನ ಕೊಟ್ಬಿಟ್ಟು ಕಂಕಣ ಕಟ್ಟಿ ಆ ಅಕ್ಷತೆನ ದೇವ್ರ ಮೇಲೆ ಹಾಕ್ಲಿಕ್ಕೆ ಹೇಳಿ, ಖಾಲಿ ಕೈಗೆ ಕಂಕಣ ಕಟ್ಟಬಾರ್ದು ಅಂತಲೇ ಹೇಳ್ತಾರೆ. ಓಕೆ, ಏನು ಹೇಳ್ತಾ ಇದ್ದೆ? ಓಕೆ, ಅವ್ರ ಮನೆ ತುಂಬ ಚೆನ್ನಾಗಿತ್ತು. ಮನೆ ಹೇಗೆ ಕಟ್ಸಿದ್ದೀವಿ, ಏನೆಲ್ಲ ಇಟ್ಟಿದ್ದೀವಿ ಅನ್ನೋದಕ್ಕಿಂತ ಎಷ್ಟು ಕ್ಲೀನಾಗಿ ಸಿಂಪಲಾಗಿ ಇಟ್ಟಿದ್ದೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನಮ್ಮ ಮನೆ ಎಷ್ಟು ಚೆನ್ನಾಗಿತ್ತು ಮುಂಚೆ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಈಗ ಎಷ್ಟು ಸಾಮಾನಾಗಿದೆ, ಮನೆ ಕಟ್ಸ್ತಾ ಇರೋದ್ರಿಂದ ತರೋದು, ಇಲ್ಲಿ ತುಂಬಿಸೋದು ತುಂಬಿಸೋದು, ಅಲ್ಲಿದ್ದ ಸಾಮಾನು ಕೂಡ ಇಲ್ಲಿಗೆ ಬರ್ತಾಯಿದೆ. ಇವಾಗ ಎಲ್ಲಿಗೂ ಹೋಗಿ ಬರ್ತೀವಿ, ಅಲ್ಲಿದು ಬಿಲ್ಸ್ ಅಂತೆ ಅದಂತೆ ಇದಂತೆ ಅಂದ್ಕೊಂಡು ಈಗ ನನಗೆ ಅನಿಸುತ್ತೆ ನಮ್ಮ ಮನೆ ಮುಂಚೆ ಎಷ್ಟು ಚೆನ್ನಾಗಿತ್ತು ಅಂತ ಅನಿಸ್ತಾ ಇರುತ್ತೆ. ಅಫ್ಕೋರ್ಸ್ ಕ ಮನೆ ಕಟ್ಸ್ತಾ ಇದ್ದೀವಿ ಅಂದಾಗ ಸ್ವಲ್ಪ ಈ ಥರ ಇದ್ದೇ ಇರುತ್ತೆ, ನನಗೂ ಅರ್ಥ ಆಗುತ್ತೆ. ಇಲ್ಲಿ ಬಾಗಿಣನ ಅರ್ಚನನ ಕೈಲಿ ಅಕ್ಕ ಕೊಡಿಸಿದ್ರು, ಅವಳ ಕೈಲಿ ಬಾಗಿಣ ಕೊಡಿಸ್ಬಿಟ್ಟು, ಅಂದರೆ ಇವಳು ಮದುವೆ ಆಗಿಲ್ಲ ಅಲ್ವಾ ಹುಡುಗಿ, ಹಾಗಾಗಿ ಬಾಗಿಣ ಕೊಡಿಸ್ತಾರೆ, ಕಳಸ ಮಾಡಿಸ್ತಾರೆ.
ಮಾಡಿಸಿ ನಾವು ಇನ್ನೇನು ಹೊರಡಬೇಕಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಕ್ಕ ಏನೆಲ್ಲ ಅಡುಗೆ ಮಾಡಿದ್ದಾರೆ ಅಂಥೇಳಿ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇವರು ಕೂಡ ಅಕ್ಕನ ಫ್ರೆಂಡು. ಅವರೆಲ್ಲ ಅಂದರೆ ಐದು ಜನಕ್ಕೆ ನಾನು ಹೇಳ್ದಂಗೆ ಒಂದು ಐದು ಜನ ಮುತ್ತೈದೆಯರಿಗೆ ಕುಂಕುಮ ಕೊಡ್ತಾರೆ. ಅದ್ರ ಮೇಲೆ ಎಷ್ಟು ಜನಕ್ಕೆ ಸಂಜೆ ಅಕ್ಕಂದು ರಿಲೇಟಿವ್ಸು ಫ್ರೆಂಡ್ಸ್ ಎಲ್ಲರೂ ಬರ್ತಾರೆ. ಆದರೆ ಬಾಗಣಕ್ಕೆ ಯಾರಿಗೆ ಹೇಳಿರ್ತೀವಲ್ಲ ಅವರು ಮಾತ್ರ ಬೆಳಗ್ಗೆ ಪೂಜೆಗೆ ಬರ್ತಾರೆ ಬಾಗಣಕ್ಕೆ. ಬನ್ನಿ ಇಲ್ಲಿ ನೋಡಿ, ಹೋಳಿಗೆ ಸಾರು, ಹೋಳಿಗೆ ಕಟ್ಟು ಅಂತೀವಲ್ಲ, ಹೋಳಿಗೆ ಸಾರು, ಒಬ್ಬಟ್ಟಿನ ಸಾರು. ನಿಮ್ಗೆ ಏನು ಅನ್ಕೋತಿರೋ ಗೊತ್ತಿಲ್ಲ, ನಾವು ಹೋಳಿಗೆ ಸಾರು ಅಂತಲೇ ಹೇಳೋದು. ಇದು ಹೋಳಿಗೆ ಸಾರು. ಏನೆಲ್ಲ ಮಾಡಿದ್ದಾರೆ ಅವತ್ತು ಅಂತ ತೋರಿಸ್ತಾ ಇದ್ದೀನಿ. ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡಿ ರೆಡಿ ಇಟ್ಟಿದ್ದಾರೆ. ಬಂದು ಬಂದಂಗೆ ಬಿಸಿ ಬಿಸಿದು ಕಲಿಸ್ಕೊಡ್ಬೇಕು ಅಂಥೇಳಿ. ಹಾಗೆ ಇದು ಕ್ಯಾರೆಟ್ ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಒಂದು ಸಾಗು ಥರ ಪಲ್ಯ ಮಾಡಿದ್ದಾರೆ ಅಕ್ಕ. ಅಂದರೆ ನೆಂಚ್ಕೊಳ್ಳೋಕ್ಕೆ ಅಂತ ಚಪಾತಿ ಮಾಡಿದ್ರಲ್ವ, ಚಪಾತಿಗೆ ಅದು ಪಲ್ಯ. ಒಬ್ಬಟ್ಟಿನ ಜೊತೆಗೆ ಅಕ್ಕ ಚಪಾತಿ ಕೂಡ ಮಾಡಿಟ್ಟಿದ್ದು ಮಾಡಿಸಿಟ್ಟಿದ್ದಾರೆ ಇವತ್ತು. ಹಾಗೆ ಮಜ್ಜಿಗೆ ನಾನು ಎಲ್ಲದನ್ನು ರೆಕಾರ್ಡ್ ಮಾಡ್ಕೊಡ್ತಾಯಿದ್ದೆ ಮಾಡ್ಕೊಳ್ತಾ ಇದ್ದೆ. ನಿಜ ಹೇಳಬೇಕಂದ್ರೆ ನಾನು ಏನೂ ಹೆಲ್ಪ್ ಮಾಡಿಲ್ಲ, ಏನೂ ಕೆಲಸ ಮಾಡಿಲ್ಲ. ನಾನು ಹೋದಾಗೆ ಲೇಟಾಗಿತ್ತು. ಹೋಗಿದ ತಕ್ಷಣ ನಾನು ಪೂಜೆಗೆ ಕೂತ್ಕೊಂಡಿದ್ದಾಯಿತು, ರೆಕಾರ್ಡ್ ಮಾಡಿಕೊಂಡು ಊಟ ಮಾಡಿ ಬೇಗನೆ ಬಂದ್ವಿ. ಮತ್ತು ನಾನು ಬರುವಾಗ ಬಾಳೆಕಂಬ, ಆಮೇಲೆ ಗಣಪತಿ ಹೂವು ಹಣ್ಣು ಎಲ್ಲ ತೊಗೊಂಡು ಬರಬೇಕಿತ್ತು. ಹಾಗಾಗಿ ಬೇಗ ಬಂದುಬಿಟ್ವಿ ನಾವು. ಅಕ್ಕ ಚಿತ್ರಾನ್ನ ಕಲಿಸಿದ್ರು. ಏನಕ್ಕೆ ಅಂದರೆ ನನ್ನ ಮಗ ಬಂದಿದ್ದ ಊಟಕ್ಕೆ ಆಲ್ರೆಡಿ. ದೊಡ್ಡಮ್ಮ ನನಗೆ ಟೈಮ್ ಇಲ್ಲ, ಬೇಗ ಕೊಡಿ ಊಟನ ಅಂಥೇಳಿ. ಸೊ ಅವನಿಗೆ ಊಟಕ್ಕೆ ಕೊಟ್ಟು ಅವನನ್ನು ಕಳಿಸ್ಬಿಟ್ವಿ. ಕಳಿಸಿ ನಾವೆಲ್ಲ ಊಟ ಮಾಡಿದ್ವಿ. ನಾವು ಮಧ್ಯಾಹ್ನ ಟೈಮ್ ಏನು ತುಂಬ ಗಡಿಬಿಡಿ ಇರಲ್ಲ ಅಕ್ಕನ ಮನೇಲಿ. ಸಂಜೆ ಎಲ್ಲರೂ ಬರ್ತಾರೆ ಕುಂಕುಮಕ್ಕೆ. ಚೆನ್ನಾಗಿ ಗೌರಿ ಹಬ್ಬ ಚೆನ್ನಾಗಿ ಅಕ್ಕಪಕ್ಕ ಎಲ್ಲ ನೋಡ್ತಾ ಇದ್ದರೆ ಎಲ್ಲರ ಮನೆಗೂ ಬರೋದು ಹೋಗೋದು ತುಂಬ ಖುಷಿ ಆಗುತ್ತೆ. ಹಾಗೆ ಈ ಒಂದು ಪುಟ್ಟ vlog ಹೇಗೆ ಅನಿಸ್ತು, ಇಷ್ಟ ಆಗಿದ್ದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಕೂಡ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗಣಪತಿಯ ಪೂರ್ವ ಸಿದ್ಧತೆ ಅಂದರೆ ಹಬ್ಬಕ್ಕೆ ಮುಂಚೆ ನಾನು ಏನು ತಯಾರಿ ಮಾಡಿಕೊಂಡೆ, ಹಬ್ಬದ ದಿನ ಹೇಗಿತ್ತು, ಗಣಪತಿ ವಿಸರ್ಜನೆ ಕೂಡ ಆಗಿದೆ, ಅದೆಲ್ಲದನ್ನೂ ನೋಡಬೇಕು ಅಂದರೆ ನಾಳಿನ vlog ನ ನೀವು ನೋಡಬೇಕಾಗತ್ತೆ. ನಾಳೆ ಶೇರ್ ಮಾಡ್ತೀನಿ, ಓಕೆನಾ? Thank you for watching my channel. Thank you so much.